ಈ ಮೋಹಿನಿ ನೋಡಿದ್ರ ಊರಾಗಿರೋ ಹುಡುಗರೆಲ್ಲಾ ನನ್ ಹಿಂದ್ ಬೀಳ್ತಾರ. ಅಂತದ್ರಾಗ ನಾನ್ ನನ್ ಮಾಮನ ಹೋಲಿಸ್ಕೋದಿಲ್ಲ ಅನ್ಕೊಂಡಿ ಏನ? ಅವನ ನನ್ನ ಬಲ ಬೀಳಿಸ್ಕೊಂಡ ಬೀಳಿಸ್ಕೊತೀನಿ. ಆ ರಾಣಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತೀನಿ.
ನಡಿ ಮಗಳ. ನೋಡು, ಈ ನಿನ್ನಪ್ಪ ನಿನ್ನ ಮ್ಯಾಗ ಭರವಸೆ ಇಟ್ಟ ಆ ರುಕ್ಮಿಣಿಗೂ ಸವಾಲ್ ಹಾಕೇ ಬಂದೀನಿ, ನಿನ್ನ ಮಾವನ ಮ್ಯಾಗೂ ಸವಾಲ್ ಹಾಕೇನಿ. ಇನ್ನ ನಾನಿಟ್ಟ ವಿಶ್ವಾಸ ನೀ ಫೇಲ್ ಮಾಡುವಂಗಿಲ್ಲ. ಅವನ್ ಬುಟ್ಟಾಗ ಹಾಕೊಂಡು ಮುಂದೆ ಅದೇನು ಆಟ ಆಡ್ಬೇಕು ನಾನು ಹೇಳ್ತೀನಿ, ಬಾನಿ.
ಆತ್ ನಡಿಯಪ್ಪ.
ನೋಡು ಬ್ಯಾಟಿ ಆಡ್ಬೇಕಂತ ನಾವು ಹೊಂಟಿವಿ, ಆದ್ರ ಆ ಬ್ಯಾಟಿನ ನಮ್ಮನ್ನ ಹುಡ್ಕೊಂಡ್ ಬಂದಂಗಾಗೈತಿ.
ಅಪ್ಪ, ನೋಡಪ್ಪ, ಲಕ್ ಅಂದ್ರ ಹೆಂಗೈತ್ ನಮ್ಮದು.
ಈ ಲಕ್ಕ ನೀ ಕೈ ಬಿಡಕ್ ಹೋಗ್ಬೇಡ. ಏನಾರ ಮಾಡಿ ನೀ ಅವನ್ನ ಮೋಡಿ ಒಳಗೆ ಹಾಕೊಂಡು ಅವನ ನಿನ್ ತಲೆ ತುಂಬಿಡು.
ಸಾಧ್ಯನೇ ಇಲ್ಲ.
ನಾ ಇಲ್ಲೇ ಮರಿಗೆ ನಿಂತು ಆಟ ನೋಡ್ತೇನೆ.
ನೀ ಚಿಂತೆ ಪಡ್ಬೇಡಪ್ಪ, ಮಾಮನ್ ಹೆಂಗ್ ಬಲಿಗ್ ಹಾಕೋತೀನಿ ನೋಡ್ತೀರಿ. ಸರಿ
ರೈಟ್, ಮುದ್ದು ಮಗಳ ಮಾಡಷ್ಟ.
ಮಾಮ, ಇನ್ನ ಮ್ಯಾಲ್ ನೋಡ ಅಸಲಿ ಆಟ ಶುರು. ನನ್ನ ಬಿಟ್ಟು ಆ ರಾಣಿನ್ ಮದ್ವೆ ಅಕ್ಕಿ ನನಗೇನ್ ಕಡಿಮೆ ಆಗೈತಂತ ಅಕ್ಕಿನಾಗಕತ್ತಿ. ಇನ್ನ ಮ್ಯಾಲ್ ನೋಡ, ನನ್ನ ಮೋಹ ಜಾಲ್ದಾಗ ನೀನ್ ಬೀಳಿಸ್ಲಿಲ್ಲ, ನನ್ನ ಹೆಸರು ಮೋಹಿನಿನೇ ಅಲ್ಲ. <laughs> ಬಾ ಮಾಮ ಬಾ, ಇನ್ನ ಮ್ಯಾಲ ಐತ್ ನಿನಗ್ ಮಾರಿ ಹಬ್ಬ. ಮಾಮ ಈ ಕಡೆ ಹೋಗಿದ್ದೆ?
ಅದೆಲ್ಲ ನಿಂಗೆ ಯಾಕ್ ಬೇಕ?
ಏ ಮಾಮ, ಯಾಕೋ ಹಿಂಗ್ಯಾಕ್ ಮಾತಾಡ್ತಿ? ಅಷ್ಟೇ ಸಿಟ್ಟಿ ಬರ್ತಿ ನಾ ಮಾತಾಡ್ಸಿರ. ಯಾಕ ನನ್ ಕಂಡ್ರ ಇಷ್ಟ ಇಲ್ಲ ನಿಂಗ?
ಮೋಹಿನಿ, ಸಲಿಗೆ ಬಾಳ ಆತ್ನಿಂದ ನೋಡು, ಮೈ ಮುಟ್ಟೆಲ್ಲ ಮಾತಾಡಕ್ ಹೋಗ್ಬೇಡ. ನನಗ ನಿನ್ ಜೋಡಿ ಮಾತಾಡಕ್ಕೂ ಇಷ್ಟ ಇಲ್ಲ, ಸುಮ್ಮನೆ ಹಂಗ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ. ನೀ ನನ್ನ ಮನಸ್ನಾಗೂ ಇಲ್ಲ.
ಏ ಮಾಮ, ಯಾಕೋ ಹಿಂಗ್ ಮಾತಾಡ್ತಿ? ನಮ್ಮಪ್ಪ ನಾ ಸಣ್ಣಕ್ಕಿದ್ದಾಗ ನಿನ್ಗ ಕೊಟ್ ಮದ್ವಿ ಮಾಡ್ತೀನಿ ಅಂತೇಳಿ ನನಗ್ 108 ಆಸೆ ಹುಟ್ಸ್ಯಾನ. ನೀ ನೋಡ್ರಿ ಹಿಂಗ್ ಮಾತಾಡ್ತಿ. ನಿನ್ ಮ್ಯಾಲ್ ಜೀವ ಇಟ್ಟಿನೋ ಮಾಮ, ನನಗ್ ನೀ ಅಂದ್ರ ಬಾಳ ಇಷ್ಟನೋ, ಹಂಗ್ ಮಾಡ್ಬ್ಯಾಡು.
ನೋಡು, ಇಷ್ಟೊತ್ತಕ ನಿಮ್ಮ ಅಪ್ಪ ಅಂದ ಅಲ್ಲಿ ಬಾಯಿ ಬಂದ ಮಾತಾಡ ಏನ್, ಈಗ ಅವನ್ ಸಾಲ್ದ ನೀ ಬಂದ್ ಮಾತಾಡತ್ತೇನ? ಅದೆಲ್ಲ ಸನಾಗತ ಫಿಕ್ಸ್ ಮಾಡೋರು ಅದ್ ಮಾಡೋರು ಅದೆಲ್ಲ ಅವ್ರ ಕರ್ಮ, ನಮ್ದಲ್ಲ. ನಂದ ನಿಂದ ಮನಸ್ಸ ಒಂದಾಗ್ಬೇಕ. ನನ್ ಮನಸ್ನಾಗ ನೀ ಇಲ್ಲ ಇಲ್ಲ ಅಂದ್ರೆ ನಾನ್ ನಿನ್ ಇಷ್ಟ ಹೆಂಗ್ರಪ್ಪ ಅಲ್ಲಿ ಹೇಳು.
ಏ ಮಾಮ, ಹೇಳುದ್ನ ಅರ್ಥ ಮಾಡ್ಕೊ. ನಮ್ಮವ್ವ ಸಾಯಿ ಮುಂದಾಗ ನಮ್ಮಪ್ಪಗ್ ನಿನ್ ಕೊಟ್ ಮದ್ವಿ ಮಾಡಂತ ಹೇಳಿ ಸತ್ತಾಳ. ಅದ್ರಾಗ ನಮ್ಮಪ್ಪ ನಿನ್ನ ಬಗ್ಗೆ ಏನೇನೋ ಹೇಳಿ ನನ್ ತಲ್ಯಾಗ ಪ್ರೀತಿ ತುಂಬ್ಸ್ಯಾನ. ನಿನ್ ಹೆಂಗ ಮರಿಲ್ ನಾನ್? ನೋಡು, ನಿನ್ನ ನಾನ್ ಲವ್ ಮಾಡಾಕತ್ತೀನಿ, ನೀನ್ ಮದ್ವಿ ಆಗಬೇಕ ನನಗ. ಅರ್ಥ ಮಾಡ್ಕೊ ಮಾಮ, ನೀನ್ ನಂಗ್ ಬಾಳ ಇಷ್ಟನೋ, ಹಂಗೆಲ್ಲಾ ಮಾತಾಡ್ಬೇಡ ಪ್ಲೀಸ್, ನನ್ ಮಾತ್ ಕೇಳಟ.
ಮೋಹಿನಿ, ನೋಡು, ನೀ ನನ್ನ ಮನಸ್ನ್ಯಾಗಿಲ್ಲ, ನನ್ನ ಮನಸ್ನ್ಯಾಗ ಇರೋದು ಆ ರಾಣಿ. ನಾ ಏನ ಮದುವೆ ಅಂತ ಆದ್ರ ಆಕಿನ ಆಗವ. ನೀ ಸುಮ್ಮ 108 ಕನಸು ಕಟ್ಕೊಂಡ ನೀ ಎಲ್ಲಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀ ನನ್ನ ಮನಸ್ನ್ಯಾಗ ಇಲ್ಲ ಇಲ್ಲ.
ಏ ಮಾಮ, ಏನ್ ತಲಿಗಿಲಿ ಕೆಟ್ಟತ್ತೆ ನಿನಗ್? ನನಗೆ ನಂದ ಇಲ್ಲ ಚಂದಿಲ್ಲ, ನಾನ್ ಎಜುಕೇಟೆಡ್ ಅಲ್ಲ. ಹೋಗಿ ಹೋಗಿ ಆ ಬಿಕಾರಿ ಹಿಂದ್ ಬಿದ್ದಿ, ನನ್ಕಿನ ಚಂದ ಅದಾಳೇನ? ಅಂತದೇನೈತಿ ನನ್ ಕಡೆ ಇರ್ಲಾರ್ದ ಅಕ್ಕಿ ಕಡೆ. ನೋಡು, ಅಕ್ಕಿನ ಬಿಟ್ಟು ನನ್ನ ಮದ್ವೆ ಆಗ ನಿನ್ನ ಬಂಗಾರದಂಗ್ ನೋಡ್ಕೋತೀನಿ. ಹೋಗಿ ಹೋಗಿ ಆ ಬಿಕಾರಿ ಮದ್ವೆ ಅಕ್ಕಿನಂತಿ, ನಾನೆಲ್ಲಿ ಆ ರಾಣಿಯಲ್ಲಿ?
ಏಯ್, ನಾಲಿಗೆ ಬಿಗಿ ಹಿಡಿದ್ ಮಾತಾಡ. ಅಲ್ಲ, ನನ್ ರಾಣಿನ ಬಿಕಾರಿ ಅಂತ ಮಾತಾಡತ್ತದಿ. ನಾ ಆಕಿನ ಮದುವೆ ಆದ್ಮೇಲ ನನ್ನ ಆಸ್ತಿಗೆ ಆಕಿ ರಾಣಿ ಆಗ್ತಾಳೆ. ಬಿಕಾರಿ ಯಾವತ್ತೂ ಆಗುದಿಲ್ಲ. ನೀನ್ ಬಿಕಾರಿ, ನಿಮ್ಮ ಅಪ್ಪ ಬಿಕಾರಿ.
ಏ ಮಾಮ, ಸರಿಯಾಗಿ ಮಾತಾಡು. ಬಾಯಿಗ್ ಬಂದತಂತ ಏನೇನಾರ ಮಾತಾಡ್ಬೇಡ. ನಾನು ಎಜುಕೇಟೆಡ್ ಅದೀನಿ. ಅಕ್ಕಿ ಎಲ್ಲಿ ಅದಾಳ? ಅಕ್ಕಿ ನೋಡ್ರ ಬೀದಿ ಬಿಕಾರಿ ಅದಾಳ. ನಮ್ಮಪ್ಪ ಬಂಗಾರ ಚಮಚಲೆ ಊಟ ಮಾಡಿಸ್ದವ ಅದಾನ. ನಾ ಎಲ್ಲಿ ಆಕಿ ಎಲ್ಲಿ? ಹೋಗಿ ಹೋಗಿ ಅಕ್ಕಿ ಹಿಂದ್ ಬಿದ್ದಿ. ನಿನ್ನಂತ ಹುಡುಗರು ನಂಗ್ 108 ಹುಡುಗರು ಅದಾರ. ನನ್ ಹಿಂದ್ ಮದ್ವೆ ಅಕ್ಕಿನಂತ ಕಾಲ್ ಹಿಡ್ಯಾಕ್ ಬರ್ತಾರ. ಆದ್ರ ನಾನು ನಿನ್ನ ಮ್ಯಾಲೆ ಆಸೆ ಇಟ್ಕೊಂಡ್ ಕುಂತೀನೋ? ಯಾಕಂದ್ರ ನಮ್ಮಪ್ಪ ನನಗ್ ಭಂಗ್ ತಲಿ ತುಂಬ್ಯಾನ ನಿನ್ ಬಗ್ಗೆ. ನಾ ಹೇಳಿದಿನ ಸ್ವಲ್ಪ ತಲ್ಯಾಗ ತಿಳ್ಕೊ, ಅರ್ಥ ಮಾಡ್ಕೊ, ನಾ ಎಲ್ಲಿ ಅಕ್ಕಿ ಎಲ್ಲಿ ಅಂತೇಳಿ. ಹೋಗಿ ಹೋಗಿ ಅಕ್ಕಿ ಹಿಂದ್ ಬಿದ್ದಿ ನೀನು. ನಾನ್ ನೋಡು ಹೆಂಗ್ ಅದೀನಿ, ನನ್ ನೋಡಕ್ ಚೆನ್ನಾಗಿಲ್ಲನ? ನೋಡು, ನನ್ ಹಿಂದ ಎಷ್ಟೋ ಮಂದಿ ಬಿದ್ದಾರು, ಆರ್ ನಾನು ನಿನ್ ಹಿಂದ್ ಬೀಳಾಕತ್ತೀನಿ. ಆರ್ ನೀ ನೋಡು, ಹೋಗಿ ಹೋಗಿ ಅಕ್ಕಿ ಹಿಂದ್ ಬಿದ್ದಿ. ನನ್ಕಿನ ಚಂದ ಅದಾಳಕ್ಕಿ. ಛೀ, ನೀನ್ ಏನೋ ಅನ್ಕೊಂಡಿದ್ನಿ ಮಾಮನ.
ಏ, ಪ್ರೀತಿ ಅಂದ ಚಂದ ನೋಡಿ ಹುಟ್ಟಂಗಿಲ್ಲ, ಮನಸ್ ಮನಸ್ ಒಂದಾಗಣ ಹುಟ್ಟತೈತಿ. ನೀನ್ ಅಂದ ಚಂದ ತಗೊಂಡ್ ನಾ ಏನ್ ಮಾಡ್ಲಿ? ನನಗ ಆಕಿ ಇಷ್ಟ ಆಗ್ಯಾಳ. ಆಕಿ ಅಂತ ಇರ್ಲಾರ್ದ ಕ್ವಾಲಿಟಿ ಒಂದ ಒಂದ್ ನಿಂತಕ್ಕಿಲ್ಲ.
ಮನಸ್ ಕೊಡ್ತಾಳ? ಹೇ ಮಾಮ, ನಾನು ಕೊಡ್ತೀನಿ ನಿನ್ ಮನ್ಸ, ನನ್ನ ಲವ್ ಮಾಡು. ಅಕ್ಕಿ ಕೊಟ್ರೆ ಮಾತ್ರ ಲವ್ ಮಾಡ್ತೇನ, ನಾ ಕೊಟ್ರೆ ಲವ್ ಮಾಡಂಗಿಲ್ಲ ನೀ?
ನೋಡು, ನೀ ಮನಸ್ ಕೊಡು, ಬೇಕಾದ್ ಮಾಡ. ನೀ ನೋಡಾಕ ಚಂದನ ಇರ್ಬೋದ, ಆದ್ರ ನನ್ನ ಮನಸ್ಸಿನಾಗ ನೀ ಇಲ್ಲ. ನನ್ನ ಮನಸ್ಸಿನಾಗ ಏನೇ ಇದ್ರು ನನ್ನ ಪ್ರೀತಿ ರಾಣಿ ಇದ್ದಾಳ. ನಾ ಆಕಿನಂತೂ ಸತ್ರ ಬಿಟ್ಬಿಡಂಗಿಲ್ಲ. ಆಕಿನ ಈಗ ಇದಾಗ ಮದುವೆ ಹಾಕಣ. ಏನ್ ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ. ನೀನಂತೂ ಸತ್ರ ಮದುವೆ ಆಗಂಗಿಲ್ಲ. ನಡೆ.
ಏ ಮಾಮ, ಅದ್ ಹೆಂಗ ಅಕ್ಕಿನ ಮದ್ವೆ ಅಕ್ಕಿ ನಾನು ನೋಡ್ತೀನಿ. ನನ್ ಬಿಟ್ಟ ಅಕ್ಕಿನ ಮದ್ವೆ ಅಕ್ಕಿ ನಿನ್ನ.
ಬಾಲು, ನಿನ್ನ ಆಸೆ ಪ್ರಕಾರ ರಾಣಿ ನಾ ಮದುವೆ ಆದೆ. ಈಗ ರಾಣಿ ಖುಷಿಯಾಗಿದೆಯಲ್ಪ?
ಅಕ್ಕ, ಫುಲ್ ಖುಷಿ. ನಾ ಅನ್ಕೊಂಡಂಗ ರಾಣಿ ಮದುವೆ ಆಗಿ ತೀರ್ನಿ. ಯಾಕಂದ್ರ ನನ್ ಕನ್ಸಿನ ರಾಣಿ ಆಕಿ.
ಹೌದಪ್ಪ, ಮಾವ ಒಬ್ಬ ಹಂಗ ಸಿಟ್ ಮಾಡ್ಕೊಂಡ್ ಹೋಗ್ಯಾನ. ಅವನು ಒಂದಿಟ್ಟು ಒಂದ್ ಮಾತು ಕೇಳೋದಿತ್ತ ತನ್ನ ಮದ್ವಿ.
ಅವನೇನ್ ಮಾಡ್ತಿ? ಅವ ಮೊದಲ ಮದ್ವೆ ಆಗೋದು ಇಷ್ಟ ಇರ್ಲಿಲ್ಲ ಅವಂಗ. ಅವಂಗ ಬರೀ ತನ್ನ ಮಗಳು ಕೊಡ್ಬೇಕು, ನನ್ನ ಆಸ್ತಿ ಎಲ್ಲ ಅನುಭವಿಸ್ಬೇಕು ಅನ್ನೋದು ಸ್ವಾರ್ಥ ಬುದ್ಧಿ ಐತಿ ಅವಂಗ. ಅವನ್ ತಗೊಂಡ್ ಏನ್ ಮಾಡ್ತಿ? ನನಗ್ ಇಷ್ಟ ಆಗಿದ್ದು ರಾಣಿ, ಆಕಿನೂ ಅವನ್ ಮಗಳ. ಆಕಿ ಮೋಹಿನಿ ಬಂದ್ ನನಗ ಒಟ್ಟ ಕರಕತ್ಲ, ಏ ನಾನು ಮನಸ್ ಕೊಡ್ತನು, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತಂದ್ಲ.
ಯಾವಾಗ?
ಮನಸ್ ಕೊಡೋದಲ್ಲ, ನನಗ ನೀ ಇಷ್ಟ ಇಲ್ಲ ಅಂತ ನಾ ಹೇಳಿನಿ. ಯಾಕರ ನನ್ ಮನಸ್ನಾಗ ರಾಣಿನ ಅದಾಳ.
ಆಕೆ ಯಾವಾಗ ಬಂದಿಲ್ಲಪ್ಪ?
ಆಕಿನೂ ಭೇಟಿ ಆಗಿದ್ಲ, ಅವ ಮಾವ ಅದ್ರಾಡ್ ಹೋಗಿದ್ಲ. ಹೋದ್ಮೇಲೆ ಆಕಿನೂ ಬಂದ್ ನನಗ ಮಾತಾಡೋದು, ಆವಾಜ್ ಹಾಕೋದು ಎಲ್ಲ ಮಾಡಾಕತ್ಲ.
ಹೋಗ್ಲಿ ಬಿಡ, ಆಕಿ ಸೋದರ ಮಾವನ್ ಮಗಳದಾಳ ಅಂದ್ರ ನೋಡಪ್ಪ, ತಾಯಿ ತಂದೆ ಸತ್ತ ಸೋದರ ಮಾವ ಇರ್ಬೇಕಂತ. ಅವನು ಹಿರಿಯ, ನಮ್ಮ ಮನಿ ಒಳಗೊಬ್ಬ ಹಿರಿಯ ಅದಾನ. ಹಂಗೆಲ್ಲ ಅವಂಗ ಸಿಡಿ ಸಿಡಿ ಮಾಡಕ್ ಬರ್ಬೇಡ. ಅವನು ನಮ್ಮವನಲ್ಲ.
ನಮ್ಮ ನಮ್ಮ ನಾವ್ ಅಂತೀವ್ರಿ, ಅವಂಗ್ ಬೇಕಲ. ಹಳ್ಯಾ ನಮ್ಮವ ಅದಾನು, ಅವಂಗ ಆಸೆ ಪಟ್ಟಿದ್ ನಾ ಮಾಡ್ಬೇಕು ಅನ್ನೋದು ಅವಂಗ್ ಬೇಕಲ. ಅವಂಗ್ ಬಿಟ್ಟು ಬರೀ ತಂದ ಹೇಳ್ತಾನು, ಏ ಆಕಿನ್ ಮಾಡ್ಕೊಂಗಿಲ್ಲ ಅಂತಾರ. ಅಲ್ಲ, ಈಕಿ ಒಂಥರ ಕೀಳಾಗಿ ನೋಡಾಕತ್ತಿದ್ರಿ ಅವ್ರ.
ಏನಂತ?
ಏ ಆಕಿನ ಆಕಿದ್ದಕ್ಕೆ ಏನೈತಿ, ಹಂಗ ಹಿಂಗತ್ತೆ ಎಲ್ಲ ಮಾತಾಡಕತ್ತಿದ್ರಿ.
ಹೌದಪ್ಪ, ಅವ್ರು ಮಾತಾಡೋದು ಕರೆ ಐತಿ. ಯಾಕಂದ್ರ ನಾವು ತುತ್ತು ಕೋಳಿಗೆ ಗತಿ ಅದೀವಿ, ಗತಿ ಇಲ್ದವ್ರ ಅದೀವಿ. ಅದಕ್ಕ ಅವ್ರು ಮಾತಾಡೋದು ಕರೆ ಐತಿ. ಅದಕ್ಕ ನಿನಗ್ ಹೇಳಿದ್ನಪ್ಪ, ಊರವ್ರು ನೂರ್ ಮಾತಾಡ್ತಾರೋ ಬ್ಯಾಡಪ್ಪ ಅಂತ ಹೇಳಿದ್ನಿ. ನಿನ್ ಹಠ ಕೇಳ್ತೇನ, ಮಾಡೇ ತೀರ್ತಾನ ಅಂತ ಹೇಳಿ ಮಾಡ್ಕೊಂಡ ತೀರ್ಬಿಟ್ಟಿ.
ಅಕ್ಕ, ನೀ ಯಾರು ಹೇಳು, ನಮ್ಮ ಅಕ್ಕದಿ. ನಾ ಇರೋ ಮಟ ನೀವು ರಾಣಿನ.
ಈಗ ಆಯ್ತಲ್ಲ, ರಾಣಿ ಹಂಗ ನೋಡ್ಕೊಳಕತ್ತಿಯಲ್ಲ, ಈಗಾರ ಖುಷಿ ಐತಿಲ್ಲೋ?
ಫುಲ್ ಖುಷಿ.
ನನ್ಗೂ ಸಂತೋಷ ಆಗೈತಿ, ನಮ್ಗಿಬ್ಬರಿಗೆ ಖುಷಿ ಆಗೈತಿ. ನಿನಗ್ ಖುಷಿ ಆಗೈತಿಲ್ವಾ?
ನಂಗೂ ಬಾಳ ಖುಷಿ ಆಗೇತವ. ಮಾಮ ಅವ್ರನ್ನೆಲ್ಲಾರು ಎದುರು ಹಾಕೊಂಡ ನನ್ ಮದ್ವಿ ಆಗ್ಯಾನ. ಅದ್ರಲ್ಲೂ ನನ್ ರಾಣಿಗತೆ ನೋಡ್ಕೋತೇನೆ ಅಂದಾನ. ಆದ್ರ ಮನಸ್ ಇಚ್ಛೆಯಿಂದ ನನ್ ಮದ್ವೆ ಆಗ್ಯಾನ. ನಾನು ಅವ್ರ ಮನಸ್ ಇಚ್ಛೆಯಿಂದನ ಪ್ರೀತಿ ಮಾಡಿ ಮದ್ವೆ ಆಗ್ಯಾನ. ಅವ್ರೆಲ್ಲಾ ಹಂಗೆಲ್ಲಾ ಅಂತಾರಂತ ಹೇಳಿ ನೀ ತಲಿ ಕೆಡಿಸ್ಕೊಬೇಡವ. ನಾನು ಮಾವ ಇಬ್ರು ಚಲೋತ್ತಾಗ ಜೀವನ ಮಾಡಿ ತೋರಿಸ್ತೇವಿ. ಮಾವನ್ ಕೈಯ ನಾ ಯಾವತ್ತೂ ಬಿಡಂಗಿಲ್ಲ. ಮಾಮನ್ನ ಚಲೋತ್ತಾಗ ನೋಡ್ಕೋತೇನೆ.
ಆಯ್ತ್ವಾ, ಇಷ್ಟಿದ್ಮೇಲ ಇನ್ನೇನ್ ಬೇಕಾಗೈತಿ ನನಗ? ನಿಮ್ ಖುಷಿನ ನನಗೆಲ್ಲ. ನೋಡಪ್ಪ, ಇದ ಖುಷಿಯಾಗ ನಿಮ್ಗ ಸ್ವೀಟ್ ಮಾಡ್ತೇನ್ ಬರ್ರಿ.
ಹಾ ಹಾ, ಸ್ವೀಟ್ ಮಾಡ್ತೇವ, ಮಾಡವ. ಯಾಕಂದ್ರ ನಾನು ಸಿಹಿ ಸುದ್ದಿ ಕೇಳೇ ಬಂದೀನಿ. ಮತ್ತ ಸಿಹಿ ಸುದ್ದಿ ಕೇಳಿದ ಬಾಯಿಗೆ ಸಿಹಿ ಊಟ ಬೇಕಾ ಅಲ್ಲ? ಅಲ್ಲೋ ಬಾಲು, ಏನೋ ನನ್ನ ಆಸೆ ಕಲ್ಲು ಬಿತ್ತಲ್ಲ ಅಂತ ಸ್ವಲ್ಪ ಸಿಟ್ಟು ಮಾಡಿದ್ನಿ. ಅದನ್ನ ಮನಸ್ಸಿನಾಗ ಇಟ್ಕೊಂಡು ನಾನು ಬಿಟ್ಟ ಲಗ್ನ ಮಾಡ್ಕೊಂಡ್ಬಿಟ್ಟೆ ಅಲ್ಲ. ಆಯ್ತಪ್ಪ, ಒಟ್ಟ ನಿನ್ನ ಮನಸ್ಸಿನ ತಕ್ಕ ನೀ ಲಗ್ನ ಮಾಡ್ಕೊಂಡಿ. ಆಕೆರೇನು, ಆಕೆನೂ ನನಗೆ ಮಗಳಿದ್ದಂಗ ಅಲ್ಲೇನು? ಆಯ್ತಪ್ಪ, ಈ ನಿನ್ನ ಮದುವೆಗೆ ನಂದು ಆಶೀರ್ವಾದ ಐತೆ ಅಂತನ ತಿಳ್ಕೊ. ಆದ್ರ ಇನ್ಮೇಲೆ ನನಗೆ ಯಾವ ಕೆಲ್ಸಕ್ಕೂ ಮರಿಬೇಡಪ್ಪ. ಯಾಕೆಂದ್ರ ಇದು ನನ್ನ ಮಗಳಿದ್ದಂಗ. ಅದಕ್ಕ ಯಾವ ಕೆಲ್ಸಕ್ಕೂ ನನ್ನ ಮರಿಲಾರ್ದ ಕರೆದ್ರ ನಾನು ನಿಮ್ಮೊಳಗ ಒಂದಾಗ್ತೀನಿ.
ಮಾವಾರ, ನಮ್ ಕಡೆನ ಹೋಗೈತ್ರಿ. ಅವಸರದಾಗ ನಾವು ಕರೀಲಿಲ್ರಿ, ಇದಕ್ಕ ಕ್ಷಮ ಇಲ್ರಿ.
ಇನ್ ಯಾವ್ದು ಕಾರ್ಯ ಮಾಡ್ರುನು ನೀವು ನೊಟ್ಟ ಬಿಡಂಗಿಲ್ರಿ. ನೀವು ನಮ್ ಸೋದರ ಮಾವ. ಯಾವ ಒಂದು ಪ್ರತಿ ಒಂದು ಕಾರ್ಯಕ್ಕ ನೀವು ನಿಂದ್ರಾಕ ಬೇಕ. ನೀವು ಮುಂದ್ ನಿಂತ್ ಮಾಡಿದಾಗ ಅದು ಸುದ್ದಾಗೋದು. ಹೌದಿಲ್ಲ ಬಾಲು?
ಮಾವಾರ, ನೀವು ಇಷ್ಟ ಒಳ್ಳೆಯವ್ರ ನಾ ಅನ್ಕೊಂಡಿರ್ಲಿಲ್ಲ. ನಾ ನಿಮ್ ಮಗಳ ಮದ್ವಿ ಮಾಡೋ ಹೋಗಿನ್ಯಾಗ ನೀವೆಲ್ಲ ಏನೇನೋ ಬಾಯಿ ಬಂದಂಗ ಮಾತಾಡಿದ್ರಲ್ಲ, ಅದನ್ನೆಲ್ಲ ನೋಡಿ ನಾನು ನಿಮ್ಮ ತಪ್ಪು ತಿಳ್ಕೊಂಡಿದ್ದೆ. ಮಾವಾರ, ನನಗ ಬಾಳ ಖುಷಿ ಆತ. ಇನ್ ಮ್ಯಾಗಿಂತ್ರ ನಾ ಒಗದಿ ನಕ್ಕೋತಾ ಇರೋನ್ರಿ. ಯಾಕಂದ್ರ ನನ್ ಮನಸ್ನ್ಯಾಗ ರಾಣಿ ಇದ್ಲ, ಆ ರಾಣಿನ ಮಾಡ್ಕೋಬೇಕು ಅನ್ನೋ ತಿಳಿಯಾಗ್ಬಿಟ್ರೆ ನಂಗೆ ಬೇರೆ ಏನು ಇರ್ಲಿಲ್ಲ. ಮಾವ, ನೀ ಏನ್ ಚಿಂತೆ ಮಾಡ್ಬೇಡ. ನಿನ್ನ ಮಗಳಿಗೆ ನಾನು ನಮ್ಮ ಅಕ್ಕನ ಕೂಡಿ ಒಂದ್ ಒಳ್ಳೆ ವರ ತಗೊಂಡ್ ಮದ್ವಿ ಮಾಡ್ತೀನಿ.
ಹೌದ್ ಮಾವ.
ಬಹಳ ಚಲೋ ಆತು. ನೀವು ನನ್ನ ಮಗಳಿಗೆ ವರ ಹುಡುಕ್ತೇನೆ ಅಂದ್ರಲ್ಲ, ಇದು ಬಹಳ ಚಲೋ ಆಗೈತಿಪ್ಪ. ಮಗನ, ನನ್ನ ಮಗಳಿಗೆ ವರ ನೀ ಹುಡುಕ್ತಿ, ನಿನ್ನ ಮದ್ವೆ ತಪ್ಪಿಸ್ಬೇಕಂತ ನಾ ಮಾಡಿದ್ರ ನನ್ನ ಮಗಳಿಗೆ ವರ ಹುಡುಕ್ತಾನಂತೆ ಮಗ. ಅಲ್ಲ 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 ಅಲ್ಲ. ಇದು ನನಗೂ ಬಹಳ ಕೆಟ್ಟ ಅನ್ಸಿತ್ತು. ನೀವಿಬ್ರು ಖುಷಿಯಿಂದ ಮಾತಾಡಿದ್ದು ಕೇಳಿ ಹಾಲು ಕೊಡದಷ್ಟು ಆನಂದ ಆಗೈತೆ ನೋಡಪ್ಪ.
ಆಯ್ತ್ ರಾಣಿ, ಇದಕ್ಕಿಂತ ಹೆಚ್ಚಿಂದ ಏನೈತಿ? ಹೆಂಗೂ ಮಾವ ಬಂದಾನ, ಇದ ಖುಷಿ ಒಳಗ ಫಸ್ಟ್ ಕ್ಲಾಸ್ ಅಡ್ಗೆ ಮಾಡಿ ಊಟ ಮಾಡ್ನು.
ಬರ್ರಿ.
ಬರ್ರಿ ಮಾವಾರ.
ನಡೆಯಲೇ, ನಾನೀಗ ಈ ಮನ್ಯಾಗ ಕಾಲಿಡಕ್ ಹತ್ತಿದ್ದು ನಿನಗ ಕಾಡಾಕ ನಾಗರ ಹಾವು ಮನ್ಯಾಗ ಕಾಲಿಟ್ಟೈತಿ ಅಂತ ನಾ ತಿಳ್ಕೊ. ಇನ್ನ ಬಸ್ಗೊಡಬ ಈ ನಾಗರ ಹಾವಿನ ವಿಷದಿಂದ ತಪ್ಪಿಸ್ಕೊಳಕ್ ನಿನಗ ಸಾಧ್ಯನ ಇಲ್ಲಲೇ ಬಾಲ್ಯೋ. ಐತಿ ಮುಂದೆ ನಿನಗ ಮಾರಿ ಹಬ್ಬ.
ಚಲೋ ಆತೇನ್ರಿ ನಿಮ್ದೀಗ?
ಅಲ್ಲ, ನಿನ್ ಮದ್ವಿ ಮಾಡ್ಕೊಂಡಿದ್ದ ಅದ ಮದ್ವೆ ಆಗಿತ್ತ ಮೊದಲ ನಾ ಇಂಥದ್ ಏನ್ರ ಮರಿ ನಿನಗ? ಈಗ ಮದ್ವೆ ಆಗೈತಿ, ಫುಲ್ ಪರ್ಮಿಷನ್ ಸಿಕ್ಕೈತಿ. 24 ತಾಸ ನಾ ಇದ್ರ ಮಾಡ್ರಿ ಯಾರು ಕೇಳಂಗಿಲ್ಲ ನನ್ನ.
ಹಂಗಂತ ಹೇಳಿ ಹಿಂಗೆಲ್ಲಾ ಗೋಳ್ ಹೊಯ್ಕೋದ್ ನಂಗ?
ರಾಣಿ, ಆ ಮೋಹಿನಿ ನನ್ನ ಮದ್ವಿ ಮಾಡ್ಕೊ ಅಂತೇಳಿ ಮೈಮೇಲ್ ಬಿದ್ದ ಒದ್ದಾಡಕತ್ತಿದ್ಲ. ಆದ್ರೂ ನಾ ಆಕಿನ ಮೋಹಕ್ಕ ಬಲೆ ಬೀಳಿಲ್ಲ. ಯಾಕಂದ್ರ ನಿನ್ನ ಮನ್ಸಾರ ಇಷ್ಟಪಟ್ಟ ಮದ್ವೆ ಆಗಿದ್ನಿ. ಈಗ ಮದ್ವೆ ಆದ್ಮೇಲೆ ನೀ ಹಿಂಗ್ ಮಾಡಕತ್ರ ಹೆಂಗ? ಈಗ ಫುಲ್ ಪರ್ಮಿಷನ್ ಸಿಕ್ಕೈತಿ, ಆಯ್ತಾ? ಈಗ ನಮ್ನ ಯಾರು ಕೇಳಂಗಿಲ್ಲ. ನೀ ಸುಮ್ಮನ ಹಂಗ ಆಡ್ ಬರಾಕ್ ಹೋಗ್ಬೇಡ. ಈಗ ಬಾಯ್.
ಅಲ್ಲ ಮಾಮ, ನಮ್ ಇಬ್ರು ಮದ್ವಿ ಆಗಿ ಪ್ರೀತಿ ಮಾಡ ಮದ್ವೆಗೆ ಅಕ್ಕಿ ಹೆಸರು ಯಾಕೆ ತೆಗಿತಿ? ನನ್ ಪ್ರೀತಿ ಒಳಗ ನಿನ್ನ ಯಾರು ಹಂಚ್ಕೊಳ್ಳೋ ನನಗೆ ಇಷ್ಟ ಆಗಂಗಿಲ್ಲ.
ಚಾಲೋ ಆತ ನಿಂದು? ಮದ್ವೆ ಆಗಿತ್ತ ಮೊದಲ ಮಾತಾಡಂದ್ರ ಮಾತಾಡ್ತಿರ್ಲಿಲ್ಲ. ಯಾವಾಗ ಬಂದಿ ಮಾಮಾರಿತ್ತು ಕೇಳ್ತಿರ್ಲಿಲ್ಲ. ಯಾವಾಗ ತಾಳಿ ಕಟ್ಟಿ ನೋಡು ಫಿಕ್ಸ ನಮ್ನ ಹಳಕ್ ಹಿಡ್ಕೊಂಡ್ರಿ ಬಗೆ ಹೇರಿತ್ ನಿಮ್ ಅಧಿಕಾರ ಚಲಾಸಕ್ ಸುಮ್ಮನೆ ಮಾಡ್ತೀರಿ ನೀವು.
ಅದ ಹಂಗಲ್ಲ ಮಾಮ, ನೀ ನನ್ ಮದ್ವಿ ಆಗ್ತಿಲ್ಲ ಅಂತ ಏನ್ ಗ್ಯಾರಂಟಿ? ಅದ್ರಲ್ಲೂ ಅವ್ರ ನಮ್ಗ ಅಷ್ಟ ಕಾಡ್ತಿದ್ರಲ್ಲ, ನಮ್ ಮನಿ ಪರಿಸ್ಥಿತಿ ನೋಡಿದ್ರೆ ಹಿಂಗ, ಅದಕ್ಕ ಹಂಗೆಲ್ಲಾ ಮಾಡ್ತೀನಿ. ಇವಾಗ ನೀ ನನ್ ಗಂಡಾಗಿಲ್ಲ, ನಿನ್ನ ನಾ ಹೆಂಗ್ ಬಿಟ್ಕೊಡ್ಲಿ?
ಅದಕ್ಕ ಚಿನ್ನ ನಿನ್ಗ್ ಬಾ ತಿಳೋದು ಬಾ.
ಛೀ, ಮನಿ ಒಳಗ ಅವ್ವ ಅದ, ನೀವ್ ನೋಡಿದ್ರೆ ಹಿಂಗ್ ಮಾಡ್ತೀರಿ, ಅದ್ಕೇನ್ ಹೊತ್ತು ಗೊತ್ತಿಲ್ಲ. ಸದಾಶಿವನಿಗ ಅದ ಧ್ಯಾನ ಅಂದ್ರೆ ನಿಮ್ಗೆ ಈ ಜ್ಞಾನ ಐತಿ.
ನೋಡು, ನಮ್ಮ ಅಕ್ಕಾಗ ಏನಾಟ ಗೊತ್ತಿಲ್ಲನ, ಆಕಿಗೆ ಎಲ್ಲಾ ಗೊತ್ತೈತಿ. ಮದ್ವಿ ಟೈಮ್ ಬಂದಾಗ ಮದ್ವಿ ಮಾಡ್ಬೇಕು ಅನ್ನೋ ಬಗ್ಗೆ ಎಲ್ಲಾ ನಾಲೆಜ್ ಐತಿ, ಅವ್ರೆಲ್ಲಾ ತಿಳ್ಕೊತಾರೆ. ಇದು ಹಿರಿಯರಿಗೆ ಗೊತ್ತಿದ್ ಮಾತಾ ಐತಿ, ಇದೇನ್ ದೊಡ್ಡ ವಿಷಯ? ಈ ಮದ್ವಿ ಎದಕ್ ಮಾಡ್ಯಾರ ಮತ್ತೆ ಅಟೋ ಗೊತ್ತಲ್ಲ ನಿಂಗ? ನೋಡು, ಸುಮ್ಮನೆ ಹಂಗ ಕರಕ್ ಹೋಗ್ಬೇಡ. ಈಗ ಬಾ ಈಗ.
ಮಾಮ.
ಬಿಡ ಮಾಮ.
ಬಾಯ್ ಮಾಡಬೇಡ.
ಅಪ್ಪ, ಕರೆನ ನೀ ಹೇಳುದು?
ಖರೇನ ಹೇಳಕತ್ತೇನವ, ನಾ ಯಾಕೆ ಸುಳ್ಳು ಹೇಳಿ? ನನಗ್ ಗೊತ್ತಾಗ್ಬಾರ್ದಂತ ರಾತ್ರೋ ರಾತ್ರಿ ವಿಚಾರ ಮಾಡಿ ಮದ್ವೆ ಮಾಡ್ಕೊಂಡ್ ಬಂದಾರಂತ. ಈ ಸುದ್ದಿ ಕಿವ್ಯಾಗ ಬಿದ್ದು ಕೊಡೋಣ, ನಾನು ಮನೆಗೆ ಹೋಗ್ಬೇಕಾತವ. ಇನ್ನ ಅಲ್ಲಿ ಹೋಗಿಂದ ಸಿಟ್ಟು ಹೆಂಗ್ ತೋರಿಸ್ಲಿ? ಅದಕ್ಕಂತನ ನಾನು ಪ್ರೀತಿಲೆ ಮಾತಾಡಿ ಆಕಿನೂ ನನ್ನ ಮಗಳಿದ್ದಂಗ ಅಂತ ಹೇಳಿ ಬಂದೀನಿ. ಆದ್ರೂ ಒಳಗಿಂದ ಒಳಗ ಕುದ್ಯಾಕತ್ತೈತೆವಾ, ನನಗ್ ಕುದ್ಯಾಕತ್ತೈತಿ. ಇನ್ನು ಅವನು ಸಡ್ಲು ಬಿಡಬಾರ್ದು.
ಅಪ್ಪ, ಮಾಮ ನನಗ್ ಮೋಸ ಮಾಡ್ದ? ಅದ್ ಹೆಂಗ ಮಾಮ ನನಗ್ ಮೋಸ ಮಾಡ್ತಾನ? ಆಕಿನ್ ಹೆಂಗ ಮದ್ವೆ ಆದ? ಅಪ್ಪ, ನನಗೆ ಇಂಥ ಮೋಸ ಮಾಡ್ಯಾನಂದ್ರ ಮಾಮನ್ ಬಿಡ್ಬೇಡ ಅಪ್ಪ, ಮಾಮನ್ ಬಿಡೋದ್ ಬೇಡ.
ಬಿಡುದಿಲ್ಲ, ಅದನ್ನೆಲ್ಲ ಬಿಡುದೇ ಇಲ್ಲ ಮಗಳ. ನಿನಗಿರುವ ಈ ಸಿಟ್ಟು ಕ್ರೋಧ ಹಿಂಗಾಗ್ಬಾರ್ದಂತನ ತಡಿ ಹಿಡಿದಿದ್ದೆ. ಈಗ ಹೇಳಿನಲ್ಲ, ಇನ್ನು ನೀನು ಇದ ಕ್ರೋಧನ
ಅಲ್ಲ ಅಪ್ಪ, ನೀ ಅದನ್ನ ನೋಡ್ಕೊಂಡ್ ಸುಮ್ ಬಂದಿ.
ಇನ್ನೇನ್ ಮಾಡಕ್ಕಾಕತ್ತವ? ಯಾಕಂತಂದ್ರ ತಾಳಿ ಕಟ್ಟಿಬಿಟ್ಟಾನ, ಈಗ ನಾವ್ ಏನು ಮಾಡಕ್ ಬರೋದಿಲ್ಲ. ಈಗ ತಾಳಿ ಕಿತ್ತೋಗದ್ರ ನಾವು ಜನರ ಮುಂದೆ ಕೆಟ್ಟವರಾಗ್ತೀವಿ. ಇನ್ನೇನಿದ್ರು ಒಳಗಿಂದ ಒಳಗ ಆಟ ಆಡಿ ಆ ಮಗನ ಚಟಕ್ಕೆ ಕಡಿಮೆ ಅವರ ಬಾಳೆ ಮುರಿಬೇಕು.
ಮುರಿಲೇ ಬೇಕಪ್ಪ, ನನಗ್ ಮೋಸ ಮಾಡ್ಯಾನಂದ್ರ ಅವನ್ ಜೀವನ ಹಾಳ್ ಮಾಡಬೇಕು. ಏನಪ್ಪ ಅಪ್ಪ, ನಾನ್ ನೋಡಕ್ ಚಂದಿಲ್ಲ ಅಂದಿಲ್ಲ, ಏನ್ ಕಡಿಮೆ ಆಗೈತಪ್ಪ ನನಗ? ನಾ ಮಾಮಾಗೋಸ್ಕರ ಏನೆಲ್ಲಾ ಮಾಡೀನಿ, ಏನೆಲ್ಲಾ ಕನಸ್ ಕಟ್ಕೊಂಡಿದ್ನಪ್ಪ. ಆದ್ರ ಇದಕ್ಕೆಲ್ಲ ಕರ್ಣ ರಾಣಿನ ಅಕ್ಕಿ ಜೀವನ ಹಾಳ್ ಮಾಡ್ಲಿಲ್ಲ ಅಂದ್ರ ಅಪ್ಪ ನಾ ನಿನ್ ಮಗಳ ಅಲ್ಲ.
ಶಬಾಷ್ ಮಗಳ, ನೋಡು, ನಾನು ಸೇಡಿಟ್ಟ ನಾಗರಾದ್ರ ಈ ನಾಗನ ಮಗಳು ನಾಗಿಣಿ ನೀನಾಗಿ ಆ ರಾಣಿನ ಸಾಯುವ ಹೊಂಚ್ ಹಾಕೋನು. ಅವಂಗೇನ್ ಮಾಡ್ಬೇಕಂದ್ರ ಮೊದಲ ಅವಂಗ ಕುಡಿಯೋ ಚಟ ಕಲಿಸ್ಬೇಕು.
ನಿಜ ಅಪ್ಪ, ಅವಂಗ ಹಾಳ್ ಮಾಡಕ್ ಇದ ಒಳ್ಳೆ ಐಡಿಯಾ, ಹಿಂಗ ಮಾಡ್ಬೇಕು.
ಯಾಕಂದ್ರ ಮನುಷ್ಯ ಕುಡ್ದ ಅಂದ್ರ ಬುದ್ಧಿ ಕಳ್ಕೊತಾನ, ಬುದ್ಧಿ ಕಳ್ಕೊಂಡ್ರ ಸೇಡಿಗೆ ಅನುಕೂಲ ಆಕೈತಿ. ಕುಡ್ದ ನಿಷೇಧವಾಗ ನಾವೇನ್ ಹೇಳಿದ್ರು ಮಾಡ್ತಾನ. ಅಂಥ ಟೈಮ್ನಾಗ ಅವನು ಕುಡಿಯೋದು ನಿಷೇಧಾಗ ನೀ ಅವನಿಂದ ಕೆಲಸ ತಗೋಬೇಕು, ಆ ರಾಣಿನ ಮುಗಿಸ್ಬಿಡ್ಬೇಕು.
ಆಯ್ತಪ್ಪ, ನೀ ಹೇಳ್ದಂಗ ಅವ್ನ್ ಕುಡ್ದು ಮತ್ತೊಳಗ ನನ್ನ ಆಸೆನ ತೀರಿಸ್ಕೊತೀನಿ. ನೋಡ್ತೀರ್ ನೀನು ನಿನ್ನ ಮಗಳ ಏನ್ ಮಾಡ್ತಾಳಂತೇಳಿ.